ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran Israel ಯುದ್ಧಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಸುದ್ದಿಯೊಂದು ಬರ್ತಾ ಇದೆ. ಅಮೆರಿಕ ಬಳಿ ಇರುವಂತಹ ಆ ಭಯಾನಕ ಬಾಂಬ್ ಇರಾನ್ನ ಮೇಲೆ. ಏನಿದು ಹಾಗಾದ್ರೆ ಸುದ್ದಿ? ಇರಾನ್ನ ಮುಖ್ಯಸ್ಥ ಖಮೇನಿಯ ಅಂತ್ಯ ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಒಂದು ಸುದ್ದಿ ಇದು. ಬಂಕರ್ ಬ್ಲಾಸ್ಟ್ ಮಾಡುತ್ತಾ ಇಸ್ರೇಲ್, ಅಡಗು ಕೂತಿದ್ದಾನೆ ಖಮೇನಿ ಅನ್ನುವಂಥ ಸುದ್ದಿ ನಿನ್ನೆಯಿಂದ ಬರ್ತಾ ಇದೆ. ಯಾವ ರೀತಿ ಜೀವ ಉಳಿಸ್ಕೊಳ್ಳುವಂಥ ಹೋರಾಟ ನಡೀತಾ ಇದೆ ಅನ್ನೋ ಮಟ್ಟಿಗೆ Iran ಈಗ ಕಂಗೆಟ್ಟಿದೆ. ಯಾಕಂದ್ರೆ ಖಮೇನಿ ಪರಮಾಪ್ತರು, ಸೇನಾ ಮುಖ್ಯಸ್ಥರು ಒಬ್ಬರಾಯ್ತು, ಇಬ್ಬರಿಬ್ಬರನ್ನ ಫಿನಿಶ್ ಮಾಡಿದ್ದಾಯ್ತು. ಇಷ್ಟೆಲ್ಲ ಆದಮೇಲೆ ಈಗ ಬರ್ತಿರುವಂಥ ಬಿಗ್ ನ್ಯೂಸ್ ಇದು. ಮತ್ತು ಪರಮಾಣು ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ವಿಶ್ವಸಂಸ್ಥೆಯಿಂದಾನೇ ಶಾಕಿಂಗ್ ನ್ಯೂಸ್ ಹೊರಗಡೆ ಬರ್ತಾ ಇದೆ. ಒನ್ ಬೈ ಒನ್ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ Trump ಕಡೆಯ ಎಚ್ಚರಿಕೆ ಕೊಟ್ಟಿರೋದು, Iran ನ್ಯೂಕ್ಲಿಯರ್ ಡೀಲ್ಗೆ ಸೈನ್ ಹಾಕ್ಬೇಕಂದ್ರೆ ನ್ಯೂಕ್ಲಿಯರ್ ವೆಪನ್ ಡೆವಲಪ್ ಮಾಡುವಂತಹ ಕೆಲಸವನ್ನು ಕೈ ಬಿಡಬೇಕು, ಅದಿಲ್ಲದೆ ಇದ್ರೆ ನಾವು ಅಂತಿಂಥ ಆಕ್ಷನ್ ತಗೊಳ್ಳಲ್ಲ ಅನ್ನುವಂಥ ಎಚ್ಚರಿಕೆ ಕೊಟ್ಟರು. ಮತ್ತು Iran ರಾಜಧಾನಿಯಲ್ಲಿ ಜನ ಈ ಕೂಡಲೇ ಉಟ್ಟ ಬಟ್ಟೆಯಲ್ಲಿ ಅಲ್ಲಿ ಊರು ಬಿಡಿ ಅಂತ Trump ಗುಡುಗಿದ್ದಾಯ್ತು. ಜಿ ಸೆವೆನ್ ಶೃಂಗವನ್ನು ಮಧ್ಯದಲ್ಲೇ ಬಿಟ್ಟು ಬಂದಂಥ Trump ಹೇಳಿದ್ದಿಷ್ಟೇ, ಇದು ಕದನ ವಿರಾಮ ಮಾಡೋದಕ್ಕೆ ಬಂದಿದ್ದಲ್ಲ, ನಾನು ಇನ್ನು ಏನೋ ಭಯಂಕರವಾದ ಮಾಡೋಕೆ ಬಂದಿದ್ದು ಅಂತಲ್ವ ನಿನ್ನೆ ಹೇಳಿದ್ದು. ಅದಾದ ಮೇಲೆ ಖಾಲಿ ಮಾಡಿ ಜಾಗ, ಅಲ್ಲಿಂದ ಎಲ್ಲ ಜನ ಖಾಲಿ ಮಾಡ್ಕೊಂಡು ಬಿಡಿ, ಏನಾಗತ್ತೆ ಅಂತ ಊಹಿಸೋಕ್ಕೂ ಸಾಧ್ಯ ಇಲ್ಲ ಅಂತಲೇ ಎಚ್ಚರಿಕೆ ಕೊಟ್ಟಿದ್ದಾಯ್ತು. ಅದಾದ ಬಳಿಕ ನೋಡಿ, ಈಗ ಖಮೇನಿಯನ್ನ ಮುಗಿಸ್ಬಿಟ್ರೆ ಯುದ್ಧ ಸಮಾಪ್ತಿಯಾಗತ್ತೆ ಅಂತ ಇಸ್ರೇಲ್ನ ನೆತನ್ಯಾಹು ಘೋಷಣೆ ಮಾಡಿರೋದು. ಎಲ್ಲರನ್ನ ಮುಗಿಸಿದ್ದಾಗಿದೆ. ಈಗ ಖಮೇನಿಯ ಅಂತ್ಯದೊಂದಿಗೆ ಈ ಯುದ್ಧವೂ ಕೂಡ ಅಂತ್ಯವಾಗತ್ತೆ ಅಂತ ಹೇಳಿಕೆ ಕೊಟ್ಟಿದ್ದು. ಈಗ ಬಹಳ ಒಂದು ಭೀಕರವಾದ ವಿಧ್ವಂಸವನ್ನ ಸೃಷ್ಟಿಸುವಂಥ ಬಾಂಬನ್ನ, ಬಂಕರ್ ಬಸ್ಟರ್ ಅನ್ನುವಂಥ ಬಾಂಬನ್ನ ಅಮೆರಿಕ ಇಸ್ರೇಲ್ಗೆ ಸಪ್ಲೈ ಮಾಡೋದಕ್ಕೆ ರೆಡಿಯಾಗಿದೆ. ತನ್ನ ಫೋರ್ಡೋ ಪರಮಾಣು ಕೇಂದ್ರ ಸೇರಿದಂತೆ Iran ಎಲ್ಲ ಅಣ್ವಸ್ತ್ರ ಅಣ್ವಸ್ತ್ರ ಕೇಂದ್ರಗಳನ್ನು ಬಹುತೇಕ ವಾಯುದಾಳಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ದುರ್ಗಮ ಬೆಟ್ಟ ಪ್ರದೇಶದಲ್ಲಿ ಭೂಗತವಾಗಿ ಅಭಿವೃದ್ಧಿ ಪಡಿಸ್ಕೊಂಡಿದೆ. ಯಾಕಂದರೆ Iran ಮಾಡ್ತಿರೋದೇ ತಪ್ಪು, ಅಂಥದ್ರಲ್ಲಿ ನಾಳೆ ಏನಾದರೂ ಅಟ್ಯಾಕ್ ಆಗದೆ ಇರುತ್ತೆ ಅಂತ ಅವ್ರು ಹೆಂಗೆ ನಂಬ್ಕೊಂಡು ಕೂರೋಕೆ ಸಾಧ್ಯ ಇದೆ? ಎಕ್ಸ್ಪೆಕ್ಟೆಡ್ ಅಲ್ವಾ? ಇಂಥ ಕೆಲಸ ಕೈ ಹಾಕಿದ್ದಾರೆ ಅಂದರೆ ಅವರು ಅಣ್ವಸ್ತ್ರ ಡೆವಲಪ್ ಮಾಡ್ತಿದ್ದಾರೆ ಅಂದರೆ ಇದು ಎಕ್ಸ್ಪೆಕ್ಟೆಡ್. ಸೊ ಅಷ್ಟು ದುರ್ಗಮವಾದ ಬೆಟ್ಟ ಪ್ರದೇಶದಲ್ಲಿ ಭೂಗತವಾಗಿ ಅಭಿವೃದ್ಧಿ ಪಡಿಸಿದ್ದಾರೆ. ಭೂಮಿಯಿಂದ ನೂರಾರು ಅಡಿ, ಸಾಮಾನ್ಯವಾಗಿ ಎಲ್ಲ ಕಡೆನೂ ತುಂಬ ಸೇಫಾಗಿ ಇರುತ್ತೆ ಅಣು ಕೇಂದ್ರಗಳು, ಆದರೆ ಭೂಮಿಯಿಂದ ನೂರಾರು ಅಡಿ ಕೆಳಗಡೆ ಇವರು ನಿರ್ಮಿಸ್ಕೊಂಡಿದ್ದಾರೆ. ಅದನ್ನೂ ನಾಶಪಡಿಸೋದಕ್ಕೆ ಈಗ ಅಮೆರಿಕದ ಬಳಿ ಇರುವಂಥ ಬಂಕರ್ ಬಸ್ಟರ್ ಬಾಂಬ್ ಸಾಧ್ಯ ಇದೆ, ಅದಕ್ಕೆ ಆ ಬಲ ಇದೆ ಅಂತ ಹೇಳ್ತಾ ಇದ್ದು, ಇಸ್ರೇಲ್ ಆ ಬಾಂಬನ್ನು ಕಳಿಸ್ಕೊಡಿ ಅಂತ ಕೇಳಿದೆ. ಅಮೆರಿಕ ಅದೇ ಈಗ ನೆಕ್ಸ್ಟ್ ನಿಮಗೆ ಷರತ್ತು ರಹಿತವಾಗಿ ಶರಣಾಗದೇ ಇದ್ರೆ Iran, ಈಗ ನೆಕ್ಸ್ಟ್ ನಾವು ಯಾವುದೇ ಕ್ಷಣದಲ್ಲಿ ಈ ಬಾಂಬಿಂದ ಅಟ್ಯಾಕ್ ಮಾಡ್ತೀವಿ. ಇಪ್ಪತ್ತು ಅಡಿ ಉದ್ದ ಮೂವತ್ತು ಸಾವಿರ ಪೌಂಡ್ ಸ್ಫೋಟಕಗಳನ್ನ ಹೊತ್ತು ಬರುತ್ತೆ ಈ ಬಾಂಬು. ಏನಂತ ಹೆಸರು? ಮ್ಯಾಸಿವ್ ಆರ್ಡಿನೆನ್ಸ್ ಪೆನಟ್ರೇಟರ್ ಅಂತ ಹೆಸರು. ಇದು ಬಂದುಬಿಟ್ರೆ ನೂರಾರು ಅಡಿ ಆಳದಲ್ಲಿರುವಂಥ ಆ ಗುಪ್ತ ಪರಮಾಣು ಕೇಂದ್ರವೂ ಕೂಡ ಧ್ವಂಸವಾಗುತ್ತೆ. ಆ ಮೂಲಕ Iran ಇದ್ರೂ ಅಷ್ಟೇ ಬಿಟ್ಟರು ಅಷ್ಟೇ ಅನ್ನುವ ಪರಿಸ್ಥಿತಿಗೆ ಹೋಗುತ್ತೆ. ನೋಡಿ, ಆ ಬಾಂಬನ್ನು ನಾವೀಗ ಇಸ್ರೇಲ್ಗೆ ಕೊಡ್ತಾ ಇದ್ದೀವಿ ಅನ್ನುವ ಕಡೆಯ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದ್ ಕಡೆ ಖಮೇನಿ ಬಂಕರಲ್ಲಿ ಅಡಗಿರೋದು, ಆತನ ಬಂಕರು ನಾಶ ಆಗಬಹುದು. ಬಾಂಬ್ ದಾಳಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬಂಕರ್ ಒಳಗಡೆ ಅಡಗಿಕೊಂಡ್ರೆ ಬಂಕರ್ಗಳನ್ನ ಸ್ಫೋಟಿಸ್ತೀವಿ ಮತ್ತು ಗುಪ್ತವಾದ ಪರಮಾಣು ಕೇಂದ್ರಗಳನ್ನು ಕೂಡ ಛಿದ್ರವಾಗಿಸ್ತೀವಿ. ಖಮೇನಿ ಎಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ನಮಗೆ ಗೊತ್ತಿಲ್ಲ ಅಂದ್ಕೊಂಡ್ರೆ ಪಕ್ಕಾ ಡೀಟೇಲ್ಸ್ ಇದೆ. ಶರಣಾಗ್ತೀರಾ ಇಲ್ಲ ಬಾಂಬನ್ನು ಎತ್ತಲ, ಇಷ್ಟೇ. ಕಡೆಯ ಕಡೆಯ ಒಂದು ಅಸ್ತ್ರ ಇದು, ಬ್ರಹ್ಮಾಸ್ತ್ರ ಅಂತಾರಲ್ಲ, ಅಂಥದ್ದೊಂದು ಅಸ್ತ್ರವನ್ನ ಈಗ ಇಸ್ರೇಲ್ ಪ್ರಯೋಗ ಮಾಡೋದಕ್ಕೆ ಹೊರಟೇ ಬಿಟ್ಟಿದೆ. ಅದನ್ನ ಪ್ರಯೋಗ ಮಾಡೋದಕ್ಕೂ ಅಮೆರಿಕ ಬಳಿ ಇರುವಂಥ ಬಿ ಟೂ ಸ್ಟ್ರಿಂಗ್ ಬಾಂಬರ್ ಅನ್ನುವಂಥ ಒಂದು ವಿಮಾನ ಬೇಕು. ಆ ವಿಮಾನದಿಂದ ಮಾತ್ರ ಉಡಾವಣೆ ಮಾಡೋದಕ್ಕೆ ಸಾಧ್ಯ. Iran ಹಠ ಮುಂದುವರಿಸಿದ್ರೆ ಯಾವುದೇ ಕ್ಷಣದಲ್ಲಿ ಈ ರೀತಿಯದ್ದೊಂದು ಆಕ್ಷನ್ ಇಸ್ರೇಲ್ ಕಡೆಯಿಂದ ಆಗತ್ತೆ, ನೆನಪಿಟ್ಕೊಳ್ಳಿ ಅನ್ನುವ ಕಟ್ಟ ಕಡೆಯ ಎಚ್ಚರಿಕೆಯನ್ನ Trump Trump Iran ಗೆ ಕೊಟ್ಟಿರೋದು. ಹಾಗಾಗಿ ಈಗ ಕ್ಲೈಮ್ಯಾಕ್ಸ್ಗೆ ಬಂದ ನಿಂತಿದೆ Iran ಮತ್ತು ಇಸ್ರೇಲ್ ನಡುವಿನ ಯುದ್ಧ. ಜಿ ಸೆವೆನ್ ಶೃಂಗದಲ್ಲಿ ಎಲ್ಲ ರಾಷ್ಟ್ರಗಳು ಕೂಡ ಇಸ್ರೇಲ್ಗೆ ಸಪೋರ್ಟ್ ಮಾಡಿರೋದು, ಯಾಕಂದ್ರೆ ಇಸ್ರೇಲ್ ತನ್ನನ್ನ ತಾನು ರಕ್ಷಿಸಿಕೊಳ್ಳೋದಿಕ್ಕೆ ಮಾಡಿರುವಂತಹ ಆಕ್ಷನ್ ಇದು. ಆ ಹಕ್ಕಿದೆ ಇಸ್ರೇಲ್ಗೆ. ಭಾರತ ಮಾತ್ರ ತಟಸ್ಥ ಧೋರಣೆ ತೋರಿದೆ, ಯಾಕಂದ್ರೆ ನಮಗೆ Iran ಕೂಡ ಬೇಕು, ಅತ್ಯಂತ ಮಹತ್ವದ ಪಾರ್ಟ್ನರ್ ಆಗಿರೋದ್ರಿಂದ ಯಾವ ತೀರ್ಮಾನ ತಗೊಳ್ಳೋದಕ್ಕಾಗಲ್ಲ. ಉಳಿದಂತೆ ಬೇರೆ ಎಲ್ಲ ರಾಷ್ಟ್ರಗಳು ಇಸ್ರೇಲ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಯಾಕಂದ್ರೆ ತನ್ನನ್ನ ತಾನು ರಕ್ಷಿಸಿಕೊಳ್ತಿದೆ, ಆ ಹಕ್ಕಿದೆ ಅಂತ ಸ್ಟ್ಯಾಂಡ್ ಅನ್ನ ತಗೊಂಡಿರೋದು. ಇದರ ಬೆನ್ನಲ್ಲೇ ಇಸ್ರೇಲ್ ಮತ್ತಷ್ಟು ಸಿಡಿದೆದ್ದಿದೆ. ಈಗ ಇನ್ನೇನು ಖಮೇನಿ ಫಿನಿಶ್, ಯುದ್ಧಾನು ಫಿನಿಶ್ ಅನ್ನುವಂಥ ಘೋಷಣೆ ಮೊಳಗಿಸಿದ್ದು. ಎನಿ ಟೈಮ್ ಆ ಆಕ್ಷನ್ ಆಗಬಹುದು. ಅಡಗಿ ಕೂತಿರುವ ಖಮೇನಿ ಮತ್ತು ಪರಮಾಣು ಕೇಂದ್ರಗಳನ್ನು, ನೂರಾರು ಅಡಿ ಭೂಮಿಯ ಕೆಳಗಿರುವಂತಹ ಕೇಂದ್ರಗಳನ್ನು ಕೂಡ ಉಡೀಸ್ ಮಾಡೋದಿಕ್ಕೆ ಶಸ್ತ್ರವೂ ಕೂಡ ರೆಡಿಯಾಗಿದೆ. ಈಗಾಗಲೇ ಖಮೇನಿಯ ಪರಮಾಪ್ತನನ್ನ ಹೊಡೆದು ಹಾಕಿದ್ದಾಗಿದೆ. ಮೊದಲು ಸೇನಾ ಮುಖ್ಯಸ್ಥನನ್ನ ಹೊಡೆದಿದ್ದಾಯ್ತು. ಆಮೇಲೆ Iran ಸರ್ವೋಚ್ಚ ನಾಯಕ ಖಮೇನಿಯ ಆಪ್ತ ಸೇನಾ ಸಲಹೆಗಾರ ಅಲಿ ಶಾದ್ಮಾನಿಯನ್ನು ಕೂಡ ಹತ್ಯೆಗೈಯಲಾಗಿದೆ. ಹುಡುಕಿ ಹುಡುಕಿ ಹೊಡಿತಿದ್ದಾರೆ, ಎಲ್ಲಿದ್ದಾರೆ ಅನ್ನೋದನ್ನು ನಾವು ಖಚಿತ ಮಾಹಿತಿಯೊಂದಿಗೆ ಇಟ್ಕೊಂಡಿದ್ದೀವಿ. ಈಗ ಖಮೇನಿಯ ಇನ್ಫಾರ್ಮೇಶನ್ ನಮಗಿಲ್ಲ ಅಂತೇನಿಲ್ಲ. ಸೇನಾ ಗುಪ್ತಚರ ಮುಖ್ಯಸ್ಥನನ್ನ ಹೊಡೆದು ಹಾಕಿದ್ದಾಯ್ತು, ಈಗ ಈತನನ್ನ ಹೊಡೆದಿದ್ದಾಯ್ತು, ನಮ್ಗೆ ಎಷ್ಟೊತ್ತು ಬೇಡ ಅಂತ Trump ಗುಡುಗಿರೋದು, ಇಸ್ರೇಲ್ ಕೂಡ ಖಮೇನಿಗೆ ಎಚ್ಚರಿಕೆ ಕೊಟ್ಟಿರೋದಲ್ವಾ. ಈ ಹೊತ್ತಲ್ಲಿ ನೋಡಿ, ಗಾಜಾ ಮೇಲೆ ಅಟ್ಯಾಕ್ ಮುನ್ನ ಇಸ್ರೇಲ್ ಏನ್ ಮಾಡಿತ್ತೋ ಅದೇ ಒಂದು ನಡೆಯನ್ನ ಈಗ ಅನುಸರಿಸ್ತಾ ಇದೆ. ರಾಜಧಾನಿ ಟೆಹರಾನ್ ಮೇಲೆ ಗಾಜಾ ಮಾದರಿಯಲ್ಲಿ ದಾಳಿ ನಡೆಸಲಾಗುತ್ತೆ. ಹಾಗಾಗಿ ಮೂರುವರೆ ಲಕ್ಷ ಜನ ಅಲ್ಲಿರೋರು, ಟೆಹರಾನ್ನಲ್ಲಿರೋರು ಈ ಕೂಡಲೇ ಅಲ್ಲಿಂದ ಉಟ್ಟ ಬಟ್ಟೆಯಲ್ಲಿ ಜಾಗ ಖಾಲಿ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೆಬನಾನ್ನಲ್ಲಿ ನಡೆಸಿದಂಥ ದಾಳಿಯ ಮತ್ತೊಂದು ಸುತ್ತಿನ ದಾಳಿ ಅದೇ ರೀತಿಯಲ್ಲಾಗಬಹುದು ಅನ್ನುವ ಎಚ್ಚರಿಕೆ ಕೂಡ ಕೊಟ್ಟಿದೆ. ಟೆಹರಾನ್ ಮೇಲೆ ಅಹೋರಾತ್ರಿ ದಾಳಿ ಶುರುವಾಗೇ ಬಿಟ್ಟಿದೆ. ಕಡೆ ಒಂದು ಎಚ್ಚರಿಕೆ ಕೊಡ್ತೀವಿ, ಜನ ನಿಮ್ಮ ಜೀವ ಉಳಿಸ್ಕೊಳ್ಳಿ, ನಾವು ನಾಗರಿಕರ ಹಿತದೃಷ್ಟಿಯಿಂದ ಹೇಳ್ತಿದ್ದೀವಿ ಅಂತ ಇರಾನ್ನ ಜನಕ್ಕೆ ಅಲ್ಲಿಂದ ಕಾಲ್ ಕೀಳೋಕೆ ಎಚ್ಚರಿಕೆ ಕೊಟ್ಟಿದ್ದೇ ತಡ ಶುರುವಾಗಿದೆ. ಗಾಜಾವನ್ನು ಏನು ಮಾಡಿದ್ವು ಅದೇ ರೀತಿಯಲ್ಲಿ ಹೊಡಿತೀವಿ ಅಂತ ಹೇಳಿದ್ದು ಶುರುವಾಗ್ಬಿಟ್ಟಿದೆ. ಹಮಾಸ್ ವಿರುದ್ಧ ಸಮರದ ವೇಳೆ ಗಾಜಾ ನಗರವನ್ನು ತೊರೆಯುವಂತೆ ಇಸ್ರೇಲ್ ಸೂಚನೆ ಕೊಟ್ಟಿತ್ತು. ಇದೇ ರೀತಿಯಲ್ಲಿ ಎಚ್ಚರಿಕೆ ಕೊಟ್ಟಿತ್ತು. ಆಮೇಲೆ ಅಂಥದ್ದೇ ವಿಧ್ವಂಸಕ ದಾಳಿ ನಡೆದು ನಗರವೇ ಧ್ವಂಸವಾಗಿ ಹೋಗಿತ್ತು. ಈಗ ತೆಹ್ರಾನ್ ಅನ್ನ ಮುಗಿಸೋದಿಕ್ಕೆ ಇಸ್ರೇಲ್ ಬಹುದೊಡ್ಡ ದಾಳಿಯನ್ನ ನಡೆಸಿದೆ. Iran ಅಟ್ಯಾಕ್ ಮಾಡಿದೆ, ಬೇಕಾದಷ್ಟು ನಷ್ಟ ಆಗಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಜನದ ಸಾವಿನ ಸುದ್ದಿ ನಿನ್ನೆನೂ ಬಂತು. ಇಸ್ರೇಲಲ್ಲೇನು ನಷ್ಟನೇ ಆಗಿಲ್ಲ ಅಂತಲ್ಲ, Iran ಕೂಡ ಈ ಸಲ ಇನ್ನೂ ಹೆಚ್ಚು ಶಕ್ತಿಯೊಂದಿಗೆ ಹೆಚ್ಚು ಸ್ಟ್ರಾಟಜಿಕ್ ಆಗಿ ಅಟ್ಯಾಕ್ ಮಾಡ್ತಿದೆ. ಆದ್ರೆ ಇದನ್ನ ಅಮೆರಿಕದ ಎಂಟ್ರಿ ಮೂಲಕ ಸಮಾಪ್ತಿ ಮಾಡೋದಕ್ಕೆ ತಯಾರಿ ನಡೆದಿರೋದು. ಅಮೆರಿಕದ ಯುದ್ಧ ವಿಮಾನಗಳು ಕೂಡ ಬಂದಿಳಿತಿವೆ ಅನ್ನುವ ಸುದ್ದಿ ಬರ್ತಾ ಇದೆ. ಚೀನಾ ಕೂಡ ಈಗ ಎಂಟ್ರಿ ಕೊಡ್ಲೇಬೇಕಾಗತ್ತೆ ಅಮೆರಿಕ ಬಂದ್ರೆ. ಸೊ Iran ತೆಪ್ಪಗೆ ಈಗ ಶರಣಾಗಬೇಕು ಅನ್ನೋದು. ನೆಕ್ಸ್ಟ್ ಲೆವೆಲ್ಗೆ ಹೋದ್ರೆ ನಮ್ಗೇನು ಹೊಡಿಬೇಕು ಅನ್ನೋದು ಗೊತ್ತು. ಇದನ್ನ ಚೀನಾ ಸಪೋರ್ಟ್ ತಗೊಂಡು ಇನ್ನೇನೋ ಮಾಡ್ತೀನಿ ಅಂತ ಹಠ ಹಿಡಿಯದೆ ಶರಣಾಗ್ಬಿಡಿ ಅನ್ನುವಂಥ ಕಡೆಯ ಎಚ್ಚರಿಕೆಯನ್ನು ಕೊಟ್ಟಿದ್ದು ಇರಾನ್ನ ಚಿತ್ರಣವೇ ಇನ್ನು ಮುಂದೆ ಬದಲಾಗುತ್ತೆ. ಅಷ್ಟೇ ಅಲ್ಲದೆ ಇರಾನ್ನ ಪರಮಾಣು ಕೇಂದ್ರದಲ್ಲಿ ವಿಕಿರಣ ಸೋರಿಕೆಯಾಗಿರೋ ಬಗ್ಗೆ ಈಗ I A E ಕೂಡ ಮಾಹಿತಿಯನ್ನು ಕೊಡ್ತಿದೆ. ನತಾಂಜಾ ನ್ಯೂಕ್ಲಿಯರ್ ಘಟಕದ ಮೇಲೆ ಇಸ್ರೇಲ್ ಏನು ದಾಳಿ ನಡೆಸಿತ್ತಲ್ಲ, ಸುಮಾರೆಲ್ಲ ಭೂಗತವಾಗಿದೆ. ಕೆಲವು ಸಾಧ್ಯವಾದಷ್ಟು ಇಸ್ರೇಲ್ ಎಲ್ಲೆಲ್ಲಿ ಹೊಡೆಯೋದಕ್ಕೆ ಸಾಧ್ಯವೋ ಅಲ್ಲಿ ಹೊಡೆದಿತ್ತು. ಈಗ ಪ್ರಮುಖ ಪರಮಾಣು ಪುಷ್ಟೀಕರಣ ಘಟಕ ನತಾಂಜಾ ಮೇಲೆ ಇಸ್ರೇಲ್ ನಡೆಸಿದ ದಾಳಿ ಪರಿಣಾಮ ಅಲ್ಲಿ ವಿಕಿರಣ ಮತ್ತು ರಾಸಾಯನಿಕ ಮಿಕ್ಸ್ ಆಗಿ ಅದು ಭಯಾನಕ ವಿಷಾನಿಲವಾಗಿ ಅಲ್ಲಿ ಮಾರ್ಪಾಡಾಗಿರುವಂಥ ಸಾಧ್ಯತೆ ಇದೆ ಅಂತ ವಿಶ್ವಸಂಸ್ಥೆ ಪರಮಾಣು watch dog agency I A E E ಎಚ್ಚರಿಕೆ ಕೊಟ್ಟಿದೆ. ಅದಕ್ಕೆ ಯಾವ ರೀತಿ ತುರ್ತು ಕ್ರಮವನ್ನು ಕೈಗೊಳ್ಳಬೇಕು, ಅದನ್ನು ಇನ್ಹೇಲ್ ಮಾಡಿದ್ರೆ ಏನಾಗತ್ತೆ ಅನ್ನೋದನ್ನ ಈಗ ಹೇಳಿದ್ದಾರೆ. ಹೆಕ್ಸಾಫ್ಲೋರೈಡ್ ಅನಿಲ, ಯುರೇನಿಯಂ ಹೆಕ್ಸಾಫ್ಲೋರೈಡ್ ಅನಿಲವಾಗಿ ಅದು ಬದಲಾಗಿರುತ್ತೆ.
ಫ್ಲೋರಿನ್ ಸೇರಿರೋದ್ರಿಂದ, ಯುರೇನಿಯಂಗೆ ಫ್ಲೋರಿನ್ ಸೇರಿ ಈ ರೀತಿಯದೊಂದು ಅನಿಲ ಉತ್ಪತ್ತಿ ಆಗಿರುತ್ತೆ. ಸೊ ಅದು ಎಷ್ಟು ಡೇಂಜರಸ್ಸು, ಏನಾಗಿರಬಹುದು ಅನ್ನೋದರ ಸುಳಿವನ್ನ ಮತ್ತು ಅದಕ್ಕೇನು ಕ್ರಮವನ್ನು ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಶ್ವಸಂಸ್ಥೆಯ ಪರಮಾಣು ವಾಚ್ ಡಾಗ್ ಈಗ ಇನ್ಫಾರ್ಮೇಶನ್ ಕೊಟ್ಟಿದ್ದು. ಇರಾನ್ನ ಕಥೆ ಏನಾಗಿದೆ ಅನ್ನೋದ್ರ ಮತ್ತೊಂದು ಎಕ್ಸಾಂಪಲ್ ಇದು. ಈಗ ಸೋತು ಶರಣಾಗ್ಬಿಟ್ರೆ Iran ಇನ್ನು ಮುಂದೆ ಬೇರೆಯದ್ದೇ ಸ್ವರೂಪದಲ್ಲಿ ಬದುಕಬೇಕಾಗತ್ತೆ. ಅಂಥದ್ದೊಂದು ಹಾನಿಯನ್ನ ಇಸ್ರೇಲ್ ಮತ್ತು ಅಮೆರಿಕ ಸೇರ್ಕೊಂಡೀಗ ತಂದಿಟ್ಟಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.